ಕನಿಷ್ಠ ವೇತನ ಪರಿಷ್ಕರಣೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕನಿಷ್ಠ ವೇತನ ಪರಿಷ್ಕರಣೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕನಿಷ್ಠ ವೇತನ ಪರಿಷ್ಕರಣೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಕನಿಷ್ಠ ವೇತನ ಪರಿಷ್ಕರಣೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕನಿಷ್ಠ ವೇತನ ಪರಿಷ್ಕರಣೆ ಮಾಡಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಇನ್ಕಿಲಾಬ್ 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 ಆವಾಜ್ ದೋ.
ಜಿಂದಾಬಾದ್. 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 ಏಕ್ ಹೈ.
ಆವಾಜ್ ದೋ.
ಏಕ್ ಹೈ.
ಕನಿಷ್ಠ ವೇತನ ಪರಿಷ್ಕರಣೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕನಿಷ್ಠ ವೇತನ ಪರಿಷ್ಕರಣೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಇನ್ಕಿಲಾಬ್ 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 ಆವಾಜ್ ದೋ.
ಜಿಂದಾಬಾದ್. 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 ಏಕ್ ಹೈ.
ಆವಾಜ್ ದೋ.
ಏಕ್ ಹೈ.
ನಮಸ್ಕಾರ. ಇವತ್ತು ದಾಂಡೇಲಿ ಕಾರ್ಮಿಕರ ಸಂಘದ ವತಿಯಿಂದ ಕನಿಷ್ಠ ವೇತನ ಪರಿಷ್ಕರಣೆಯ ಅಂತಿಮ ಅಧಿಸೂಚನೆಯನ್ನು ಹೊರಡಿಸಬೇಕಂತೇಳಿ ಒತ್ತಾಯಿಸಿ ನಾವು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದೆ, ಕನಿಷ್ಠ ವೇತನ ಪರಿಷ್ಕರಣೆ 2017ರಲ್ಲಾಗಿತ್ತು. ಇವತ್ತು 2026 ನಡೀತಾ ಇದೆ. ಕಾರ್ಮಿಕ ಸಂಘಗಳ ಹೋರಾಟ ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನಗಳ ಅನ್ವಯ ರಾಜ್ಯದಲ್ಲಿ 11 ಏಪ್ರಿಲ್ 2025ರಂದು ಕನಿಷ್ಠ ವೇತನ ಪರಿಷ್ಕರಣೆಯ ಕರಡು ಅಧಿಸೂಚನೆ ಜಾರಿಯಾಗಿದೆ. ಕರಡು ಅಧಿಸೂಚನೆ ಜಾರಿಯಾಗಿ 6 ತಿಂಗಳುಗಳ ಸಮಯ ಕಳೆದರೂ ಅಂತಿಮ ಅಧಿಸೂಚನೆ ಜಾರಿಯಾಗಿಲ್ಲ. ಈ ಕರಡು ಅಧಿಸೂಚನೆಯನ್ನು ನೀವು ಗಮನಿಸಿದರೆ ನಿಮಗೆ ಗೊತ್ತಾಗ್ತದೆ. ಆ ಕರಡು ಅಧಿಸೂಚನೆಯಲ್ಲಿ ಕನಿಷ್ಠ ವೇತನದ ದರಗಳನ್ನು ನಿಗದಿ ಮಾಡಿದ್ದಾರೆ. ಆ ದರಗಳನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನಗಳ ಅನ್ವಯ ಮಾಡಿದ್ದಾರೆ ಅಂಥೇಳಿ ಅದರಲ್ಲಿ ಬರೆದಿದ್ದಾರೆ. ಅದರ ಜೊತೆಗೆ ಈ ದರಗಳನ್ನು ಜಾರಿ ಮಾಡಲಿಕ್ಕೆ ರಾಜ್ಯ ಕಾನೂನು ಇಲಾಖೆಗೆ ಕೇಳಿದ್ದಾರೆ, ಏನಾದ್ರು ಅಡೆತಡೆಗಳು ಇದೆ ಏನಂಥೇಳಿ. ರಾಜ್ಯ ಕಾನೂನು ಇಲಾಖೆಯು ಕೂಡ ಇದನ್ನು ಜಾರಿ ಮಾಡಲಿಕ್ಕೆ ಯಾವುದೇ ಅಡೆತಡೆಗಳು ಇಲ್ಲ ಅಂಥೇಳಿ ಹೇಳಿದೆ ಅಂಥೇಳಿ ಅದರಲ್ಲಿಯೇ ಬರೆದಿದ್ದಾರೆ. ಆದರೆ ಇಷ್ಟೆಲ್ಲ ಅಂಶಗಳು ಆ ಕರಡು ಅಧಿಸೂಚನೆಯಲ್ಲಿ ಕಾರ್ಮಿಕರ ಪರವಾಗಿದ್ದರೂ ಕೂಡ ಇನ್ನೂವರೆಗೆ ಅಂತಿಮ ಅಧಿಸೂಚನೆ ಜಾರಿ ಮಾಡದೆ ಕಾರ್ಮಿಕರ ಜೊತೆ ಅನ್ಯಾಯ ಮಾಡ್ತಾ ಇದೆ ಸರ್ಕಾರ ಅಂತ ಹೇಳಿ ನಾವು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಆ ಕಾರಣ ಆದಷ್ಟು ಬೇಗನೆ ಕನಿಷ್ಠ ವೇತನ ಪರಿಷ್ಕರಣೆಯ ಅಂತಿಮ ಅಧಿಸೂಚನೆಯನ್ನು ಜಾರಿ ಮಾಡಿ ರಾಜ್ಯದ ಬಡ ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಒತ್ತಾಯಿಸ್ತಾ ಇದ್ದೇವೆ. ಮತ್ತು ದಾಂಡೇಲಿಯಲ್ಲಿ ಸುಮಾರು 2000 ಜನ ಕಂಪನಿಯಲ್ಲಿ ಈ ಕನಿಷ್ಠ ಅಧಿಸೂಚನೆಯನ್ನು ಪಡೆದುಕೊಂಡು ದುಡಿತಾ ಇದ್ದಾರೆ. ಹಾಗೆ ಹೊರಗಡೆ ಕೂಡ ಹೋಟೆಲ್ಗಳಲ್ಲಿ, ರಿಸಾರ್ಟ್ಗಳಲ್ಲಿ, ಕಾರ್ಪೆಂಟ್ರಿ ಉದ್ದಿಮೆಯಲ್ಲಿ, ಕನ್ಸ್ಟ್ರಕ್ಷನ್ ಉದ್ದಿಮೆಯಲ್ಲಿಯೂ ಕೂಡ ಸಾವಿರಾರು ಜನ ಈ ಕನಿಷ್ಠ ಅಧಿಸೂಚನೆ ಜಾರಿ ಆದರೆ ಅವರಿಗೆಲ್ಲ ಲಾಭ ಆಗ್ತಾ ಇದೆ. ಇವತ್ತು 543 ರೂಪಾಯಿ ಏನು ಸಿಗ್ತಾ ಇದೆ, ಇದರಲ್ಲಿ ಬದುಕು ಕಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ತಮಗೆಲ್ಲ ಗೊತ್ತೇ ಇದೆ ಎಷ್ಟು ಬೆಲೆ ಏರಿಕೆ ಆಗಿದೆ. 543 ರೂಪಾಯಲ್ಲಿ ಅವರ ಜೀವನ ನಡೀತಾ ಇಲ್ಲ. ಆದರೂ ಕೂಡ ನಮ್ಮ ಕಾರ್ಮಿಕರಿಗೆ ಇದು ಗೊತ್ತಾಗ್ತಾ ಇಲ್ಲ. ಅವರು ತಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಮುಂದೆ ಬರ್ತಾ ಇಲ್ಲ ಅನ್ನೋದೇ ಇವತ್ತು ವಿಷಾದದ ಸಂಗತಿಯಾಗಿದೆ. ಯಾಕಂದರೆ ಸರ್ಕಾರ ನಮ್ಮದು, ನಾವು ಆಯ್ಕೆ ಮಾಡಿರ್ತೇವೆ. ಸರ್ಕಾರ ಜನಪರವಾದ ಕೆಲಸಗಳನ್ನು ಮಾಡಬೇಕು. 2017ರಿಂದ ಇಲ್ಲಿವರೆಗೆ ಅದು 2017ರ ಅಧಿಸೂಚನೆ ಮೇಲೆ 2026ರ ತನಕ ಅವರು ಕನಿಷ್ಠ ವೇತನ ಪರಿಷ್ಕರಣೆ ಮಾಡಿಲ್ಲ. ಮತ್ತು ಅದೇ 2017ನೇ ಅಧಿಸೂಚನೆಯ ಪ್ರಕಾರ ಇನ್ನೂವರೆಗೆ ಅವರು ವೇತನ ಪಡಿತಾ ಇದ್ದಾರೆ ಅಂದರೆ ಇದು ಎಷ್ಟು ಅನ್ಯಾಯಪೂರ್ಣ ಸಂಗತಿ ಅನ್ನೋದು ಸರ್ಕಾರ ಗಮನದಲ್ಲಿಟ್ಕೊಳ್ಬೇಕು. ಅದರ ಜೊತೆಗೆ ನಾವು ಕೂಡ ಏನು ಆ ವೇತನ ಪಡಿತಾ ಇದ್ದೇವೆ, ನಾವು ಕೂಡ ಇದನ್ನು ತಿಳ್ಕೊಳ್ಬೇಕು. ಯಾಕಂದರೆ ಸರ್ಕಾರ ನಮ್ಮ ಪರವಾಗಿ ಕೆಲಸ ಮಾಡಬೇಕು, ಕಾನೂನಿನ ಪ್ರಕಾರ ಕೆಲಸ ಮಾಡಬೇಕು. ನಿಯಮದಂತೆ ಪ್ರತಿ 5 ವರ್ಷಗಳಿಗೊಮ್ಮೆ ಕನಿಷ್ಠ ವೇತನ ಪರಿಷ್ಕರಣೆ ಆಗಬೇಕು. ಅದರ ಪ್ರಕಾರ 2022-23ನೇ ಆರ್ಥಿಕ ವರ್ಷದಲ್ಲಿ ಕನಿಷ್ಠ ವೇತನ ಪರಿಷ್ಕರಣೆಯಾಗಿ ಜಾರಿ ಆಗಬೇಕಾಗಿತ್ತು. ಆದರೆ 26-25 ಮುಗಿತಾ ಬಂದರೂ ಇನ್ನೂವರೆಗೆ ಇದು ಜಾರಿಯಾಗಿಲ್ಲ. ಮತ್ತು ಈ ಡ್ರಾಫ್ಟ್ ನೋಟಿಫಿಕೇಶನ್ ಏನು ಮಾಡಿದ್ದಾರೆ, ಇದನ್ನು ಅಂತಿಮ ಮಾಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಕಾರ್ಮಿಕರು ಬಹಳ ಕಷ್ಟದಿಂದ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೇವೆ, ಕಾರ್ಮಿಕರು ಒಂದು 5:30 ತನಕ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ. 5:30 ನಂತರ ಹೋಟೆಲ್ಗಳಲ್ಲಿ, ರಿಸಾರ್ಟ್ಗಳಲ್ಲಿ ಹೋಗಿ <clears throat> ಕೆಲಸ ಮಾಡಿ ತಮ್ಮ ಜೀವನವನ್ನು ಸಾಗಿಸುವಂಥ ಪರಿಸ್ಥಿತಿ ಇದೆ. ಬಹಳ ಕಷ್ಟದಲ್ಲಿ ಕಾರ್ಮಿಕರು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಈ ಕಾರ್ಮಿಕರ ಕಷ್ಟವನ್ನು ಸರ್ಕಾರ ಅರ್ಥ ಮಾಡಿಕೊಂಡು ಇವತ್ತು ಆದಷ್ಟು ಬೇಗನೆ ಈ ಕನಿಷ್ಠ ವೇತನ ಪರಿಷ್ಕರಣೆ ಮಾಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಕಾರ್ಮಿಕರ ಬದುಕಿನ ಜೊತೆಗೆ ಚೆಲ್ಲಾಟ ಮಾಡೋದನ್ನು ಬಿಟ್ಟು ಆದಷ್ಟು ಬೇಗನೆ ಈ ನ್ಯಾಯಪೂರ್ಣ ಕ್ರಮವನ್ನು ಕೈಗೊಳ್ಳಬೇಕಂತ ಹೇಳಿ ಇವತ್ತು ನಾವು ಮಾನ್ಯ ಕಾರ್ಮಿಕ ಇಲಾಖೆ ಕಚೇರಿ ಮುಂದೆ ಇದ್ದೇವೆ. ನಮಗೆ ಗೊತ್ತಿದೆ ಇದು ಮಾನ್ಯ ಕಾರ್ಮಿಕ ಮಂತ್ರಿಗಳು ಮಾಡಬೇಕಾಗಿರೋ ಕೆಲಸ ಅಂಥೇಳಿ. ಅದನ್ನು ಮಾನ್ಯ ಕಾರ್ಮಿಕ ಇಲಾಖೆಯವರು ಕಾರ್ಮಿಕ ಮಂತ್ರಿ ಹತ್ರ ಮುಟ್ಟಿಸ್ಬೇಕಂತ ಹೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮನವಿಗಳನ್ನು ನಾವು ಮಾನ್ಯ ಕಾರ್ಮಿಕ ಇಲಾಖೆ ಮುಖಾಂತರ ಇವರಿಗೆ ಕಾರ್ಮಿಕ ಮಂತ್ರಿಗಳಿಗೂ ಕೊಟ್ಟಿದ್ದೇವೆ, ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೇವೆ. ಈ ನಮ್ಮ ಬೇಡಿಕೆ ಎಷ್ಟು ನ್ಯಾಯಪೂರ್ಣ ಇದೆ ಅಂಥೇಳಿ ಇನ್ನೂ ಉಳಿದ ಕಾರ್ಮಿಕರಿಗೆ ಇದು ಗೊತ್ತಾಗಲಿ ಅನ್ನುವ ಗೊತ್ತಾಗಿ ಅವರು ಕೂಡ ತಾವೇನು ಆಯ್ಕೆ ಮಾಡಿದ್ದಾರೆ ಆ ಸರ್ಕಾರ ಹತ್ರ ನಮಗೆ ಏನು ನ್ಯಾಯ ಸಿಗಬೇಕು, ಅದನ್ನು ನ್ಯಾಯ ಕೊಡ್ರಿ ಅಂತ ಕೇಳಲಿಕ್ಕೆ ಧೈರ್ಯ ಬರಲಿ ಅಂಥೇಳಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ನಾವು ಈಗಾಗಲೇ ಮಾನ್ಯ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಬಂದು ಇಲ್ಲಿ ನಮಗೆ ಹೇಳಿದ್ದಾರೆ ಇದು ಏನು ಯಾವ ಹಂತದಲ್ಲಿದೆ ಅಂಥೇಳಿ. ನಾವು ಅವರಿಗೆ ಒತ್ತಾಯ ಮಾಡ್ತಾ ಇದ್ದೇವೆ, ಅದನ್ನು ಬರವಣಿಗೆಯಲ್ಲಿ ಕೊಡ್ರಿ ಅಂತ ಹೇಳಿ. ಅವರು ಕೊಡ್ತಾರೆ, ನೋಡುವ ಏನು ಮಾಡ್ತಾರೆ ಅಂಥೇಳಿ. ಒಂದು ವೇಳೆ ಇದನ್ನು ಆದಷ್ಟು ಬೇಗನೆ ಇದನ್ನು ಮಾಡಿಲ್ಲ ಅಂದರೆ ನಮ್ಮ ಹೋರಾಟ ಸತತವಾಗಿ ನಡೀತದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ. ಇವತ್ತು ನಾವು ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ಳಲಿಕ್ಕೆ ಅನಿವಾರ್ಯವನ್ನು ಸರ್ಕಾರ ನಮಗೆ ತಂದುಕೊಟ್ಟಿದೆ. ಯಾಕಂತೇಳಿ ಈಗಾಗಲೇ ನಾವು ಹಲವಾರು ಲಿಖಿತವಾಗಿ ಅವರಿಗೆ ಮನವಿ ಮಾಡಿದ್ದೇವೆ, ಹಲವಾರು ಸಲ ಫೋನ್ ಮುಖಾಂತರ ಮಾತಾಡಿದ್ದೇವೆ. ಕಾರ್ಮಿಕ ಇಲಾಖೆಯ ಕಮಿಷನರ್ ಅವರು ನಮಗೆ ಹೇಳಿದರು, ಇದು ಈಗಾಗಲೇ ನಮ್ಮ ಕಡೆಯಿಂದ ಎಲ್ಲ ಏನು ಕಾರ್ಯ ಮಾಡಬೇಕಿತ್ತು ಮಾಡಿ ಅದು ಇವತ್ತು ಕ್ಯಾಬಿನೆಟ್ನಲ್ಲಿ ಇದೆ ಅಂಥೇಳಿ ಹೇಳಿದರು ಕೂಡ ನಾವು ಸಂಬಂಧಪಟ್ಟಂಥ ಕಾರ್ಮಿಕ ಮಂತ್ರಿಗಳು ಕೂಡ ನಾವು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ, ಅದು ಸಾಧ್ಯ ಆಗಲಿಲ್ಲ. ನಮ್ಮ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಆರ್ ವಿ ದೇಶಪಾಂಡೆ ಅವರು ಕೂಡ ಅದನ್ನು ಮಾತಾಡಿ ಅವರು ಸಂಬಂಧಪಟ್ಟಂಥ ಇಲಾಖೆಗೆ ಮಾತನಾಡಿದ್ದಾರೆ. DLC ಅವರಿಗೂ ಕೂಡ ಅವರು ನಿರ್ದೇಶನ ಕೊಟ್ಟಿದ್ದಾರೆ. ಶೀಘ್ರದಲ್ಲಿ ಮಾಡ್ತೀವಂತ ಕೂಡ ಆಶ್ವಾಸವನ್ನು ಕೊಟ್ಟಿದ್ದಾರೆ ಫೋನ್ ಮುಖಾಂತರ, ಸರ್ಕಾರದ ಲೆವೆಲ್ ಇರೋದ್ರಿಂದ. ಹಾಗಾಗಿ ಇದು ಯಾಕೆ ಅಂತ ಹೇಳಿದ್ರೆ ಈಗಾಗಲೇ 6 ತಿಂಗಳ ಕಳೆದು ಹೋಗಿದೆ, ರಿವಿಷನ್ ಆಗಬೇಕಾಗಿತ್ತು. ಕನಿಷ್ಠ ವೇತನ ಪರಿಷ್ಕರಣೆ ರಿವಿಷನ್ ಆಗದೇ ಇದ್ದದಕ್ಕೆ ಈಗಾಗಲೇ ಅನೇಕ ಕಾರ್ಮಿಕರು ದಿನನಿತ್ಯ ದುಡಿದು ಬದುಕನ್ನು ಸಾಗಿಸುವಂಥ ಕಾರ್ಮಿಕರ ಜೀವನ ಅದು ಅನುಭವಿಸಿದವರಿಗೆ ಗೊತ್ತು ಎಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ. ಯಾಕೆಂದರೆ ಮಕ್ಕಳ ಶಿಕ್ಷಣ, ಅವ್ರದ್ದು ಒಂದು ಆಸ್ಪತ್ರೆ ಖರ್ಚು, ಅನೇಕ ವಿವಿಧ ಖರ್ಚಿನಲ್ಲಿ ಅವರಿಗೆ 500 ರೂಪಾಯಿ, 543 ರೂಪಾಯಿ ಸಾಕಾಗುವುದಿಲ್ಲ ಅಂಥೇಳಿ ಇದು ರಿವಿಷನ್ ಮಾಡಲಿಕ್ಕೆ ಪ್ರತಿ 3 ವರ್ಷಕ್ಕೊಮ್ಮೆ, 5 ವರ್ಷಕ್ಕೊಮ್ಮೆ ರಿವಿಷನ್ ಮಾಡುವಂಥ ಒಂದು ಪ್ರಕ್ರಿಯೆ ಏನಿದೆ ಅದನ್ನು ಸರ್ಕಾರದ ನಿರ್ಲಕ್ಷ್ಯತನದಿಂದ ಈಗ ಆಗ್ತಾಯಿದೆ ಅನ್ನುವಂಥದ್ದು ನೋವು ನಮ್ಮ ಕಾರ್ಮಿಕ ಒಂದು ಜನರಿಗೆ, ಜನತೆಗೆ ಇದೆ. ದಯವಿಟ್ಟು ನಾವು ಒತ್ತಾಯ ಈಗಾಗಲೇ ಮಾಡ್ತಾ ಇದ್ದೇವೆ. ಇದನ್ನು ಬೇಗ ಆದಷ್ಟು ಇತ್ಯರ್ಥ ಮಾಡಿದರೆ ಅವರ ಬದುಕಿಗೆ ಒಂದಿಷ್ಟು ನೀರನ್ನು, ಅವರಿಗೊಂದಿಷ್ಟು ಗಂಜಿಯನ್ನು ಕುಡಿಲಿಕ್ಕಾದರೂ ಅನುಕೂಲ ಮಾಡಿಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ತಾವು ಸಹಾಯ ಮಾಡಿದಾಗುತ್ತೆ. ಹಾಗಾಗಿ ತಮ್ಮಲ್ಲಿ ಒತ್ತಾಯ ಮಾಡೋದಿಷ್ಟೇ, ಶೀಘ್ರದಲ್ಲಿ ಇದನ್ನು ಈ ಒಂದು ರಿವಿಷನ್ ಅಂತಕ್ಕಂಥದ್ದನ್ನು ನೀನು ಕಾರ್ಮಿಕರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ನಮ್ಮಲ್ಲಿದೆ. ನಾವು ಸಪೋಸ್ ನೀವು ಇದು ಇದೇ ರೀತಿ ಲೇಟಾಗಿ ಡಿಲೇ ಮಾಡುವಂಥ ಒಂದು ಪ್ರಕ್ರಿಯೆ ಏನಾದರೂ ಇದ್ದರೆ ನಾವು ಮುಂದೆ ಬರ್ತಕ್ಕಂಥ ಹೋರಾಟಗಳು ಯಾವ ರೀತಿ ಅದು ಯಾವ ಪರಿಣಾಮವನ್ನು ಪಡೆದುಕೊಳ್ಳುತ್ತೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಬಡವರ ಸಿಟ್ಟು ದವಡಿಗೆ ಮೂಲ ಅನ್ನುವಾಗ ತಾವು ಈ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯರ ಸರ್ಕಾರ ಬಡವರಿಗಾಗಿ ಇದೆ ಅನ್ನತಕ್ಕಂಥ ವಿಶ್ವಾಸದೊಂದಿಗೆ ನಾವು ತಮ್ಮಲ್ಲಿ ಕಳಕಳಿಯಾಗಿ ಮತ್ತೊಮ್ಮೆ ಮನವಿ ಮಾಡಿಕೊಂಡು ನಾವು ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಇದನ್ನು ಇತ್ಯರ್ಥ ಮಾಡ್ತಿರ್ಕು ಅಂತ ಹೇಳಿ ನಂಬಿ ನಮ್ದು ಎರಡು ಮಾತನ್ನು ಮುಗಿಸ್ತೀವಿ. ನಮಸ್ಕಾರ.
ಕಾರ್ಮಿಕ ಮುಖಂಡರೇ ಹಾಗೂ ಕಾರ್ಮಿಕರೇ, ಇವತ್ತು ಮುಷ್ಕರ, ಭೂಕ್ ಹಡ್ತಾಲ್, ರಿಲೇ ಹಂಗರ್ ಸ್ಟ್ರೈಕ್ ಇಲ್ಲಿ ಮಾಡಲಾಗಿದೆ. ನಾವು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದಿಂದ ಈ ಸಂಘಕ್ಕೆ ನಾವು ಸಪೋರ್ಟ್ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಇದು ನ್ಯಾಯ ಅನ್ಯಾಯದ ಪಾಲನೆ ಬರಲ್ಲ, ಇದು ನ್ಯಾಯವಾದ ಬೇಡಿಕೆ. ಇದು ಈ ಸರ್ಕಾರ ಗಮನದಲ್ಲಿ ಇಟ್ಟುಕೊಂಡು ಇವ್ರಿಗೆ ಪರಿಹಾರ ಕೊಡಬೇಕು. ಯಾಕಂದರೆ 500-600 ರೂಪಾಯಿದಲ್ಲಿ ಈಗ ಜೀವನ ಮಾಡೋದು ಭಾಳ ಕಷ್ಟ. ಅದರಲ್ಲಿ ನಮ್ಮ ಕಾರ್ಮಿಕರು ಪೇಪರ್ ಮಿಲ್ ಆಗಲಿ ಅಥವಾ ಹೊರಗಡೆ ಆಗಲಿ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಆಗಲಿ ಕೆಲಸ ಮಾಡಲಿಕ್ಕತ್ತಾರೆ. ಅವ್ರದ್ದು ಈ ಮಿನಿಮಮ್ ವೇಜ್ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟರೂ ಸಹ ನಮ್ಮ ಕರ್ನಾಟಕ ಸರ್ಕಾರ ಇನ್ನೂವರೆಗೆ ಕಣ್ಣು ತೆರೆದಿಲ್ಲ. ಈ ಕರ್ನಾಟಕ ಸರ್ಕಾರವು ಇದೆಯೋ ಇಲ್ಲ ಅದು ಗೊತ್ತಿಲ್ಲ. ಮುಂಜಾನೆ ಸಂಜೆ ತನಕ ಇವರದೇ ಜಗಳ ಇದೆ, ಕಾರ್ಮಿಕರ ಬಗ್ಗೆ ಇವ್ರ ಬಗ್ಗೆ ವಿಚಾರ ಮಾಡೋದಿಲ್ಲ. ಆದ್ದರಿಂದ ನಾವು ಈ ಸಂಘಟನೆ ಮೂಲಕ ವಿನಂತಿ ಮಾಡ್ತೀವಿ ಈಗ ನಾನು ALC ಮತ್ತು DLC ಅವ್ರಿಗೆ ಮಾತಾಡಿದ್ದೇನೆ. ಅವ್ರು ಯಾರೋ ಅಧಿಕಾರಿಗಳು ಬಂದು ಲೆಟರ್ ಕೊಡಬೇಕು, ನಮಗೆ ರೈಟಿಂಗ್ನಲ್ಲಿ ಕೊಡಬೇಕು, ಈ ನಿಮ್ಮ ಡಿಮಾಂಡ್ಗಳನ್ನು ಸಣ್ಣ ಸ್ಟೇಟ್ ಗೌರ್ಮೆಂಟಲ್ಲಿದೆ, ನೀವು ಮಾತಾಡಬಹುದು ಅಂತ. ನಮ್ಗೆ ಯಾವಾಗ ಬರೋದು ಕೊಡೋದಿಲ್ಲ ಅನ್ನೋವರೆಗೆ ಈ ಮುಷ್ಕರ ನಡೀತದೆ. ಇನ್ನೊಂದು ವಿಷಯ ಏನೆಂದರೆ, ನಾವು ಸನ್ಮಾನ್ಯ ಲೇಬರ್ ಮಿನಿಸ್ಟರ್ ಲಾಡ್ ಅವರಿಗೆ ಭೇಟಿ ಆಗಬೇಕು ಅಂತ ನಾವು ಡಿಸ್ಕಸ್ ಮಾಡಿದ್ದೇವೆ. ಒಂದು ನಾಲ್ಕೈದು ಜನ ನಾವು ಬೆಂಗಳೂರು ಹೋಗಿ ಲೇಬರ್ ಮಿನಿಸ್ಟರ್ ಜೊತೆಗೆ ಮಾತನಾಡಿ ನಿಮ್ಮ ಡಿಮ್ಯಾಂಡ್ಗಳನ್ನು ಬಗೆಹರಿಸುವಂತ ಇಲ್ಲಿ ನಂಬಿಕೆ ಕೊಡ್ತೀವಿ, ವಿಶ್ವಾಸ ಕೊಡ್ತೀವಿ ಅಂತ ಇಲ್ಲಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಮತ್ತು ಎಲ್ಲ ಕಾರ್ಮಿಕರಿಗೆ ಒಂದು ವಿನಂತಿ, ಬರೀ ನಾಲ್ಕೈದು ಜನ ಇಲ್ಲಿ ಬಂದರೆ ಆಗಲ್ಲ. ನೀವು ಸರಿಯಾಗಿ ಎಲ್ಲರೂ ಮುಂದಿನ ಸಲ ಎಲ್ಲರೂ ಬರಬೇಕು, ಎಲ್ಲರೂ ಬಂದು ಇಲ್ಲಿ ನಮಗೆ ಕೋಆಪರೇಟಿವ್ ಮಾಡಬೇಕು. ನಿಮ್ಮ ಶಕ್ತಿ ನಮ್ಮ ಶಕ್ತಿ ಅಂತ ನಾನು ಹೇಳುತ್ತಾ ಈ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಇದನ್ನ ಬೀಗದ.